ಪ್ರೀತಿ ಮಾಡಿದವಳು ಸಿಗ್ಲಿಲ್ಲ ಅಂದ್ರೆ ಆಕೆ ಖುಷಿಯಾಗಿರ್ಲಿ, ಚೆನ್ನಾಗಿರ್ಲಿ, ಚೆನ್ನಾಗಿ ಬದುಕ್ಲಿ ಅಂತ ಆರೈಸುವಂಥದ್ದು ನಿಜವಾದ ಪ್ರೀತಿ. ಆದ್ರೆ ಹುಚ್ಚು ಪ್ರೀತಿ ಅಂತಾರಲ್ಲ, ಇಂಥ ಪ್ರೀತಿಗೆ ಹುಚ್ಚು ಪ್ರೀತಿ ಅಂತ ಹೇಳೋದು. ಯಾಕೆಂದ್ರೆ ಆಕೆ ಸಿಗ್ಲಿಲ್ಲ ಅಂದ್ರೆ ಅವಳನ್ನೇ ಸಾಯಿಸುವಂತ ಕೆಲಸವನ್ನ ಮಾಡುವಂಥದ್ದು. ಇದು ಬೆಂಗಳೂರಿನಲ್ಲಿ ನಡೆದಿದೆ. ಬೆಂಗಳೂರಿನಲ್ಲಿ ಯುವತಿ ಯಾಮಿನಿ ಕೊಲೆ ಕೇಸ್. ಹಾಡಹಗಲೇ ಯುವತಿಯ ಕತ್ತು ಕೊಯ್ದು ಕೊಲೆಯನ್ನ ಮಾಡಲಾಗಿದೆ. ಆರೋಪಿ ವಿಘ್ನೇಶ್ಗಾಗಿ ಪೊಲೀಸರು ತೀವ್ರ ಶೋಧವನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ನಡೆದಿರುವಂತ ಘಟನೆ ಅದು, ಹಾಡಹಗಲೇ ನಡೆದಿರುವಂತ ಘಟನೆ ಇದು. ಯುವತಿಯ ಕತ್ತು ಕೊಯ್ದು ಕೊಲೆಯನ್ನ ಮಾಡಲಾಗಿದೆ. ವಿಘ್ನೇಶ್ ಕಾಟಕ್ಕೆ ಬೇಸತ್ತು ದೂರನ್ನ ಕೊಟ್ಟಿದ್ಲು ಯಾಮಿನಿ. ಆ ಯುವತಿ ದೂರನ್ನ ಕೊಟ್ಟಿದ್ಲು ಒಂದು 6 ತಿಂಗಳಿಂದನೇ. ಪೊಲೀಸರಿಗೆ ಮುಚ್ಚಳಿಕೆಯನ್ನ ಕೂಡ ಬರ್ದು ಕೊಟ್ಟಿದ್ದ ವಿಘ್ನೇಶ್, ನಾನು ಇನ್ಮೇಲೆ ತಪ್ಪು ಮಾಡಲ್ಲ, ಆಕೆ ಯಾವುದೇ ರೀತಿಯಾದಂಥ ಕಾಟವನ್ನ ಕೊಡೋದಿಲ್ಲ ಅಂತ ಹೇಳಿದ. ಯಾಮಿನಿ ಕೊಲೆಗೆ 6 ತಿಂಗಳ ಹಿಂದೆನೆ ಸ್ಕೆಚ್ ಅನ್ನ ಹಾಕಿದ್ದಾನೆ. ಯಾವಾಗ ಮುಚ್ಚಳಿಕೆ ಪತ್ರವನ್ನ ಬರ್ಕೊಟ್ನಲ್ಲ, ದೂರನ್ನ ಕೊಡ್ಲಾಗಿತ್ತಲ್ಲ, ಆ ಸಂದರ್ಭದಿಂದಲೂ ಕೂಡ ಸ್ಕೆಚ್ ಅನ್ನ ಹಾಕಿದ್ದ. ಮಿಷನ್ ಯಾಮಿನಿ ಪ್ರಿಯಾ ಗ್ರೂಪ್ ಮಾಡಿದ್ದ ಆರೋಪಿ. ಮಿಷನ್ ಯಾಮಿನಿ ಪ್ರಿಯಾ ಅಂತ ಗ್ರೂಪ್ ಬೇರೆ ಮಾಡ್ಕೊಂಡಿದ್ದ. ವಾಟ್ಸಪ್ ಗ್ರೂಪ್ ಮಾಡಿದ್ದ ಆರೋಪಿ ವಿಘ್ನೇಶ್ ಕಾಲೇಜಿನಿಂದ ಮನೆಗೆ ಬರೋವರೆಗೂ ಕೂಡ ಮಾಹಿತಿಯನ್ನ ಸಂಗ್ರಹ ಮಾಡಲಾಗ್ತಾ ಇತ್ತು. ಒಂದು ತಿಂಗಳಿಂದ ಮತ್ತೆ ಟಾರ್ಚರ್ ಶುರು ಮಾಡಿದ್ನಂತೆ. ಫಸ್ಟು ಆಕೆ ಎಲ್ಲಿ ಹೋಗ್ತಾಳೆ, ಹೇಗ್ ಬರ್ತಾಳೆ, ಯಾವಾಗ ಬರ್ತಾಳೆ, ಯಾವ ಸಮಯದಲ್ಲಿ ಕಾಲೇಜ್ ಬಿಡುತ್ತೆ, ಇದೆಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದ ವಾಟ್ಸಪ್ ಗ್ರೂಪ್ನಿಂದ. ಒಂದು ತಿಂಗಳಿಂದ ಮತ್ತೆ ಟಾರ್ಚರ್ ಅನ್ನ ಶುರು ಮಾಡಿದ್ನಂತೆ. ವಾಟ್ಸಪ್ ಡಿಪಿಯಲ್ಲಿ ವೀರಪ್ಪನ್ ಫೋಟೋವನ್ನ ಹಾಕೊಂಡಿದ್ದಂತೆ. ವೀರಪ್ಪನ್ ಫೋಟೋ ಹಾಕೊಂಡಿದ್ದಂತ ಆರೋಪಿ ವಿಘ್ನೇಶ್ ಹತ್ಯೆ ಮಾಡಿದ್ದಾನೆ ಅಂತ ಕುಟುಂಬಸ್ಥರು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಆರೋಪಿಯ ಪತ್ತೆಗಾಗಿ 2 ವಿಶೇಷ ತಂಡಗಳನ್ನ ರಚನೆ ಮಾಡಲಾಗಿದೆ. ಬೆಂಗಳೂರಿನಲ್ಲಿ ಹಾಡ ಹಗಲೇ ನಡೆದಿರುವಂತ ಒಂದು ಘೋರ ಘಟನೆ ಇದು. ಯುವತಿ ತನ್ನನ್ನ ಪ್ರೀತಿಸ್ಲಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಆಕೆಯನ್ನ ಬರ್ಬರವಾಗಿ ಕೊಲೆಯನ್ನ ಮಾಡಲಾಗಿದೆ. ಆಕೆಯ ಹೆಸರು ಯಾಮಿನಿ ಅಂತ. ಕತ್ತು ಸೀಳಿ ಕೊಲೆಯನ್ನ ಮಾಡಲಾಗಿರುವಂಥದ್ದು, ಕತ್ತು ಕೊಯ್ದು ಕೊಲೆಯನ್ನ ಮಾಡಿದ್ದಾನೆ, ಖಾರದ ಪುಡಿ ಹಾಕಿ. ಇದು ಮಂತ್ರಿ ಮಾಲ್ ಹಿಂದ್ಗಡೆ ನಡೆದಿರುವಂತ ಒಂದು ಘಟನೆ ಇದು. ನೋಡಿ, ನಿಮಗೆ ತೋರಿಸ್ತಾ ಇದೀವಿ ವಾಟ್ಸಪ್ ಗ್ರೂಪ್ ಅನ್ನ. ಮಿಷನ್ ಯಾಮಿನಿ ಪ್ರಿಯಾ ಆ ಗ್ರೂಪ್ನ ಹೆಸರು. ಆತನ ಫೋಟೋ ನೋಡಿ, ವೀರಪ್ಪನ ಫೋಟೋವನ್ನ ಹಾಕೊಂಡಿದ್ದಾನೆ. ಇನ್ನು ಯಾರ್ಯಾರೋ ಇದ್ದಾರೆ ಅದರಲ್ಲಿ. ಪ್ರಿಯಾ ಫ್ರೆಂಡ್ ಕಾಲೇಜು, ಆಕೆಯ ಫ್ರೆಂಡ್ಸ್ಗಳನ್ನ ಒಂದು ಗ್ರೂಪ್ ಮಾಡ್ಕೊಂಡಿದ್ದಾನೆ. ಇವನ್ ಡಿಪಿನಲ್ಲಿ ವೀರಪ್ಪನ್ ಫೋಟೋ ಹಾಕೊಂಡಿದ್ದಾನೆ. ನರಹಂತಕ ಇವನು ಅವನೇ. ಈಗ ಕೊಲೆಯನ್ನ ಮಾಡಿ ಇವನು ಮಾತ್ರ ಸುಮ್ಮನೆ ಬಿಡಬಾರ್ದು ಪೊಲೀಸರು ಮಾತ್ರ. ಎಲ್ಲಿದ್ದಾಳೆ, ಏನು ಎತ್ತ, ಯಾವಾಗ ಹೋಟ್ಲು ಕಾಲೇಜಿಂದ, ಎಷ್ಟೊತ್ತಿಗೆ ಕಾಲೇಜಿಗೆ ಬರ್ತಾಳೆ, ಎಷ್ಟೊತ್ತಿಗೆ ಮನೆಗೆ ಹೋಗ್ತಾಳೆ, ಇದೆಲ್ಲವನ್ನು ಕೂಡ ಫಾಲೋ ಮಾಡ್ಲಾಗ್ತಾ ಇತ್ತು. ಈಗ ಇವನೊಬ್ಬನ್ನಲ್ಲ, ಆ ಗ್ರೂಪಲ್ಲಿ ಇದ್ದಂಥವ್ರನ್ನ ಎಲ್ಲರನ್ನೂ ಕೂಡ ಒದ್ದೊಳಗಾಕ್ಬೇಕು ಪೊಲೀಸರು.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮುನಿರಾಜು, ಮಂತ್ರಿ ಮಾಲ್ ಅದು ಜನನಿಬಿಡ ಪ್ರದೇಶ, ಅಂತ ಪ್ರದೇಶದಲ್ಲೇ ಈ ರೀತಿಯ ಕೊಲೆಯನ್ನ ಮಾಡಿದಾನಲ್ಲ, ಯಾರು ಇರ್ಲಿಲ್ವಾ ಆ ಸಂದರ್ಭದಲ್ಲಿ? ಯಾವ ರೀತಿಯಾಗಿ ಸ್ಕೆಚ್ ಅನ್ನ ಹಾಕಿದ್ನಂತೆ? ವಾಟ್ಸಪ್ ಗ್ರೂಪ್ ಮಾಡಿದ್ನಲ್ಲ, ಆ ವಾಟ್ಸಪ್ ಗ್ರೂಪ್ ನಲ್ಲಿ ಯಾರ್ಯಾರೆಲ್ಲ ಇದ್ರು? ಏನ್ ಅಪ್ಡೇಟ್ ಸಿಗ್ತಾ ಇದೆ ಈ ಕೊಲೆ ಬಗ್ಗೆ?
ಪೃಥ್ವಿ, ಹಾಡ ಹಗಲೆ ಅಂದರೆ ಸುಮಾರು ಮಧ್ಯಾಹ್ನ 2:30 ಸುಮಾರಿಗೆ ಈ ಒಂದು ಕೊಲೆ ಆಗಿರೋದು. ಅದು ಅತಿ ಹೆಚ್ಚು ಜನಸಂದಣಿ ಇರುವಂಥ ಒಂದು ಮಲ್ಲೇಶ್ವರಂನ ಒಂದು ಮಂತ್ರಿಮಾಲೆ ಏನಿದೆ, ಆ ಒಂದು ಪಕ್ಕದ ಒಂದು ರಸ್ತೆಯಲ್ಲೇ ಈ ಒಂದು ದುರ್ಘಟನೆ ಆಗಿದೆ. ಸದ್ಯ ಈ ಒಂದು ಯಾಮಿನಿ ಪ್ರಿಯಾ ಕೊಲೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ಕೂಡ ಒಂದು FIR ಅನ್ನು ದಾಖಲು ಮಾಡಿಕೊಂಡಿದ್ದಾರೆ. ಆಕೆ ತಂದೆ ಗೋಪಾಲ್ ಕೊಟ್ಟಿರುವಂತಹ ದೂರಿನ ಆಧಾರದ ಮೇಲೆ ಈಗ ಒಂದು BNS section 103/1 ಅಡಿಯಲ್ಲಿ ಒಂದು ಕೇಸನ್ನು ದಾಖಲು ಮಾಡಿಕೊಂಡು ಈಗ ಆರೋಪಿಯನ್ನ ಪತ್ತೆಗೆ 3 ವಿಶೇಷ ತಂಡಗಳನ್ನು ಕೂಡ ರಚನೆ ಮಾಡಿರೋದು. ಏನು ಪಾಗಲ್ ಪ್ರೇಮಿ ವಿಘ್ನೇಶ್ ಏನಿದ್ದಾನೆ, ಈತ ಸುಮಾರು 6 ತಿಂಗಳಿಂದ ಆಕೆಯನ್ನು ಫಾಲೋ ಮಾಡ್ತಾ ಇದ್ದ ಅಂತ ಅನ್ನೋ ಒಂದು ವಿಚಾರ ಕೂಡ ಈಗ ಮತ್ತೆ ಬೆಳಕಿಗೆ ಬಂದಿರೋದು. ಅದಕ್ಕಾಗಿ ಒಂದು ವಾಟ್ಸಪ್ ಗ್ರೂಪ್ ಅನ್ನು ಕೂಡ ಕ್ರಿಯೇಟ್ ಮಾಡ್ಕೊಂಡಿರ್ತಾನೆ. ಮಿಷನ್ ಯಾಮಿನಿ ಪ್ರಿಯಾ ಅನ್ನೋ ಒಂದು ಹೆಸರಿನಲ್ಲಿ ಗ್ರೂಪ್ ಅನ್ನು ಕ್ರಿಯೇಟ್ ಮಾಡಿಕೊಂಡು ಆಕೆ ಕೆಲವು ಸ್ನೇಹಿತರು ಮತ್ತೆ ಆ ಒಂದು ಕಾಲೇಜ್ಗೆ ಹೋಗಿ ಬರುವಂತ ಒಂದು ಸ್ನೇಹಿತರೇನಿದೆ ಅವರನ್ನ ಪರಿಚಯ ಮಾಡಿಕೊಂಡು ಆ ಒಂದು ಗ್ರೂಪ್ನಲ್ಲಿ ಕೂಡ ಆ್ಯಡ್ ಮಾಡಿರ್ತಾನೆ. ಈ ಒಂದು ಗ್ರೂಪ್ನಲ್ಲಿ ಆಕೆ ಎಷ್ಟೊತ್ತಿಗೆ ಕಾಲೇಜಿಗೆ ಬರ್ತಾಳೆ ಮತ್ತೆ ಎಷ್ಟೊತ್ತಿಗೆ ಕಾಲೇಜಿಂದ ವಾಪಸ್ ಮನೆ ಕಡೆ ಬರ್ತಾಳೆ, ಈ ಎಲ್ಲ ಒಂದು ಅಪ್ಡೇಟ್ಸ್ ಕೂಡ ಆತನಿಗೆ ಸಿಗ್ತಾ ಇರುತ್ತೆ. ನಂತರ ಆಕೆಯನ್ನು ಫಾಲೋ ಮಾಡಿ ಮನೆ ತನಕ ಬರುವಂಥದ್ದು ಮತ್ತೆ ರಸ್ತೆಯಲ್ಲಿ ಟಾರ್ಚರ್ ಮಾಡುವಂಥ ಕೆಲಸವನ್ನು ಕೂಡ ಆರೋಪಿ ನಿತ್ಯ ಕೊಡ್ತಾ ಇದ್ದ ಅಂತೇಳಿ ಕೂಡ ಈಗ ಪೊಲೀಸರ ತನಿಖೆಯಿಂದ ಗೊತ್ತಾಗಿರೋದು. ಸದ್ಯ ಆ ಒಂದು ಗ್ರೂಪ್ನ ಇಮೇಜಸ್ ಅನ್ನು ಕೂಡ ಪೊಲೀಸರು ಕಲೆಕ್ಟ್ ಮಾಡಿದ್ದಾರೆ ಮತ್ತೆ ಅದರಲ್ಲಿ ಯಾರ್ಯಾರಿದ್ದಾರೆ ಮತ್ತೆ ಏನೆಲ್ಲ ಒಂದು ಮೆಸೇಜಸ್ ಅನ್ನು ಶೇರ್ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಏನು ನಿನ್ನೆ ಮಧ್ಯಾಹ್ನ ಆಕೆ ಬನಶಂಕರಿಂದ ಕಾಲೇಜ್ ಮುಗಿಸಿ ವಾಪಸ್ ಮನೆ ಕಡೆ ಬರುವಂತ ಸಂದರ್ಭದಲ್ಲಿ ಕೂಡ ಆ ಒಂದು ಅಪ್ಡೇಟ್ ಮೇರೆಗೆ ಆತ ಒಂದು ಶ್ರೀರಾಮ್ ಆ ಒಂದು
ಅಲ್ಲ, ಮುಚ್ಚಳಿಕೆ ಪತ್ರವನ್ನ ಬರೆದು ಕೊಟ್ಟ ಬಳಿಕನೂ ಕೂಡ ಈತ ಟಾರ್ಚರ್ ಅನ್ನ ಶುರು ಮಾಡಿದ್ನಲ್ಲ ಮುನಿ, ಆಕೆ ಮನೆಯವ್ರಿಗೆ ಹೇಳಿರ್ಲಿಲ್ವಾ? ಮತ್ತೆ ಏನಾದ್ರೂ ಪೊಲೀಸರಿಗೆ ಇದ್ರ ಬಗ್ಗೆ ನೋಡಿ ಮತ್ತೆ ಟಾರ್ಚರ್ ಕೊಡ್ಲಿಕ್ಕೆ ಶುರು ಮಾಡಿದ್ದಾನೆ ಅನ್ನುವಂಥದ್ರ ಬಗ್ಗೆ ಮತ್ತೇನಾದ್ರೂ ದೂರನ್ನ ಕೊಡ್ಲಾಗಿತ್ತಾ? ಆತನ ಬಗ್ಗೆ ಏನಾದ್ರೂ ಸುಳಿವು ಸಿಗ್ತಾ ಈಗ?
ಪೃಥ್ವಿ, ಈ ಮೊದಲು ಕೂಡ ಆತನಿಗೆ ಒಂದು ಬಾರಿ ಆತನನ್ನು ಕರ್ಕೊಂಡು ಬಂದ ಒಂದು ವಾರನನ್ನು ಕೂಡ ಪೊಲೀಸರು ಮಾಡಿರ್ತಾರೆ. ಆದರೆ ಮುಚ್ಚಳಿಕೆಯನ್ನು ಬರ್ಸ್ಕೊಂಡು ಪೊಲೀಸರು ವಾಪಸ್ ಕಳಿಸಿದ್ರು ಅನ್ನೋದು ಮಾಹಿತಿ ಕೂಡ ಸಿಕ್ಕಿರೋದು. ಯಾಕಂದ್ರೆ ಈ ಮೊದಲು ಕೂಡ ಆಕೆ ಹಿಂದೆ ಒಂದು ಪದೇ ಪದೇ ಒಂದು ಪೀಡಿಸುತ್ತಾ ಒಂದು ಟಾರ್ಚರ್ ಕೂಡ ಮಾಡ್ತಾ ಇದ್ದ. ನಂತರ ಪೋಷಕರು ಕೂಡ ಒಂದು ದೂರನ್ನು ಕೊಟ್ಟಾಗ ಅದನ್ನು NCR ಅನ್ನು ದಾಖಲು ಮಾಡಿಕೊಂಡು ಆತನಿಗೆ ಏನು ವಾರ್ನ್ ಮಾಡಿರ್ತಾರೆ. ಆದರೆ ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡಿದ್ರೆ ಬಹುಶಃ ಈ ಒಂದು ಕೊಲೆಯನ್ನು ತಪ್ಪಿಸಬಹುದಾಗಿತ್ತು ಅನ್ನೋದು ವಿಚಾರ ಕೂಡ ಈಗ ಬೆಳಕಿಗೆ ಬರ್ತಾ ಇರೋದು. ಯಾಕಂದ್ರೆ ಈ ಹಿಂದೆ ಆತನ ಮೇಲೆ ಒಂದು ಕ್ರೈಮ್ ಡೈರಿ ಇರುವಂಥದ್ದು ಕೂಡ ಗೊತ್ತಾಗುತ್ತೆ. ಅಂದ್ರೆ ಆತ ಸುಲಿಗೆ ಪ್ರಕರಣದಲ್ಲಿ ಕೇಸನ್ನು ಕೂಡ ದಾಖಲಾಗಿರುತ್ತೆ. ಅದು BBMP ಮಾರ್ಷಲ್ಗಳ ಬಳಿ ಒಂದು ಹಣವನ್ನು ವಸೂಲಿ ಮಾಡಿದ್ದ ಅನ್ನೋದು ವಿಚಾರ ಕೂಡ ಈಗ ಗೊತ್ತಾಗಿರೋದು. ಆದ್ರಿಂದ ಇದನ್ನ ಮೊದಲೇ ಪೂರ್ವಾಪರ ಪರಿಶೀಲನೆ ಮಾಡಿದ್ರೆ ಇದನ್ನ ತಪ್ಪಿಸಬಹುದಾಗಿತ್ತು. ಮೊದಲೇ ಪೊಲೀಸರು ಒಂದು ಸ್ವಲ್ಪ ಕಠಿಣ ಆಕ್ಷನ್ ಅನ್ನ ತೆಗೆದುಕೊಳ್ಬೇಕಾಗಿತ್ತು ಅನ್ನೋದು ವಿಚಾರ ಕೂಡ ಈಗ ಗೊತ್ತಾಗಿದೆ. ಆದ್ರೆ ಪೊಲೀಸರು ಆ ಒಂದು ಸಂದರ್ಭದಲ್ಲಿ ಸ್ವಲ್ಪ ಏನು ಆತನಿಗೆ ಒಂದು ಸಮಜಾಯಿಷಿ ಕೊಟ್ಟಿದ್ರಿಂದ ಈಗ ಆತ ಈ ಒಂದು ಕೊಲೆಗೆ ಮುಂದಾಗಿದೆ ಅನ್ನೋ ಒಂದು ಅಂಶ ಕೂಡ ಈಗ ಗೊತ್ತಾಗಿರೋದು. ಸದ್ಯ ಆತ ಏನು ಯುವತಿಯ ಪೋಷಕರು ಕೊಟ್ಟ ದೂರಿನ ಮೇಲೆ ಈಗ FIR ದಾಖಲಾಗಿದೆ. ಆದರೆ ಪೊಲೀಸರು ಈಗ ಆರೋಪಿ ಇನ್ನೂ ಕೂಡ ಸಿಕ್ಕದೇ ಇರೋದ್ರಿಂದ ಆತನ ಪತ್ತೆಗೆ ಒಂದು ವಿಶೇಷ ತಂಡಗಳನ್ನು ರಚನೆ ಮಾಡಿ ಅರೆಸ್ಟ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಪೃಥ್ವಿ,
ಅಲ್ಲ, ಇದು ಈ ಕೊಲೆ ಮಾಡಿದ್ನಲ್ಲ ಆ ಜಾಗದ ಸಂದರ್ಭದಲ್ಲಿ ಯಾರು ಇರ್ಲಿಲ್ವಾ ಕೊಲೆ ಮಾಡ್ಬೇಕಾದ್ರೆ? ಮತ್ತೊಂದ್ ಕಡೆ ಒಂದು ತಿಂಗಳಿಂದ ಟಾರ್ಚರ್ ಕೊಟ್ಟಿದ್ನಲ್ಲ, ಮತ್ತೆ ಈಕೆ ಹೋಗಿ ಪೊಲೀಸರಿಗೆ ದೂರನ್ನ ಕೊಡ್ಲಿಲ್ವಾ? ಅಥವಾ ಪೋಷಕರು ಯಾರು ಎಚ್ಚರಿಸ್ಲಿಲ್ವಾ ಇವನ್ಗೆ? ಯಾರು ಅವರು ಇವನ್ ಜೊತೆ ಬಂದ್ ಅಂದ್ರೆ ಆಕೆಯ ಜೊತೆ ಬಂದ್ಬಿಟ್ಟು ಅವ್ರ ಕುಟುಂಬದವರು ಆತನಿಗೆ ಒಂದು ವಾರ್ನಿಂಗ್ ಅನ್ನ ಮಾಡುವಂಥದ್ದು ಇದ್ಯಾವ್ದನ್ನೂ ಕೂಡ ಮಾಡ್ಲೇ ಇಲ್ವಂತ?
ಪೃಥ್ವಿ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ಕೂಡ ಅವರ ಪೋಷಕರಿಂದ ದೂರನ್ನ ಏನು ಮಾಹಿತಿಯನ್ನು ಸಂಗ್ರಹ ಮಾಡ್ತಾ ಇದ್ದಾರೆ. ಈಗಾಗಲೇ ಏನು ಕಳೆದ ಒಂದು ತಿಂಗಳಿಂದ ಪದೇ ಪದೇ ಈ ರೀತಿ ಟಾರ್ಚರ್ ಮಾಡೋದಕ್ಕೆ ಅದು ವಾಟ್ಸಪ್ ಅಲ್ಲಿ ಗ್ರೂಪ್ ಅನ್ನು ಕ್ರಿಯೇಟ್ ಮಾಡಿಕೊಂಡು ಆಕೆ ಒಂದು ಚಲನವಲನ ಅಂದ್ರೆ ಕಾಲೇಜಿಗೆ ಹೋಗುವಂಥದ್ದು ಮತ್ತೆ ಕಾಲೇಜಿಂದ ವಾಪಸ್ ಬರುವಂಥ ವಿಚಾರಗಳನ್ನು ತಿಳ್ಕೊಳ್ತಾ ಇದ್ದ ಕೂಡ ವಿಚಾರ ಕೂಡ ಗೊತ್ತಾಗಿದೆ. ಅದರಿಂದ ಆ ಮೊದಲು ಒಮ್ಮೆ ವಾರ್ನ್ ಕೊಟ್ಟ ಬಳಿಕವೂ ಈಗ ಮತ್ತೆ ಅದನ್ನು ಶುರು ಮಾಡಿದ್ರಿಂದ ಆಕೆ ಪೋಷಕರಿಗೆ ಮಾಹಿತಿಯನ್ನು ಕೊಟ್ಟಿದ್ಲ ಇಲ್ವಾ ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಅವರ ಪೋಷಕರಿಂದ ಒಂದು ವಿಚಾರಣೆ ಮಾಡಿ ಮಾಹಿತಿಯನ್ನು ಪಡ್ಕೊಳ್ಬೇಕಾಗುತ್ತೆ. ಸದ್ಯ ಈಗ ಮೊದಲಿಗೆ ಆರೋಪಿಯನ್ನ ಬಂಧಿಸಬೇಕು, ಆದ ಸಲುವಾಗಿ ಒಂದು ಹೆಚ್ಚಿನ ಒಂದು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಈ ಒಂದು ಘಟನೆ ನಡೆದ ಸಂದರ್ಭದಲ್ಲಿ ಅದು ಜನನಿಬಿಡ ಪ್ರದೇಶವಾಗಿತ್ತು, ಅಲ್ಲಿ ಸಾಕಷ್ಟು ಮಂದಿ ಜನ ಕೂಡ ಇರ್ತಾರೆ. ಈತ ಏಕಾಏಕಿ ಆಕೆಯನ್ನು ಅಡ್ಡಗಟ್ಟಿ ಒಂದು ಚಾಕುವಿನಿಂದ ಕುತ್ತಿಗೆ ಕೊಯ್ದ ಸಂದರ್ಭದಲ್ಲಿ ಆಕೆ ಒಂದು ಪ್ರತಿರೋಧವನ್ನು ಒಡ್ಡಿ ಅಲ್ಲಿ ಒಂದು ಏನು ಅಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಕಷ್ಟು ಪ್ರಯತ್ನವನ್ನು ಕೂಡ ಪಟ್ಟಿರ್ತಾಳೆ. ಆದರೆ ಸಾರ್ವಜನಿಕರು ಆಕೆ ಕಿರಿಚಾಟವನ್ನು ಕಂಡು ಅಲ್ಲಿಗೆ ಓಡಿ ಬರೋದ್ರಲ್ಲಿ ಅಷ್ಟರಲ್ಲಿ ಆತ ಅಲ್ಲಿಂದ ಎಸ್ಕೇಪ್ ಕೂಡ ಆಗಿರೋದು. ನಂತರ ಆಕೆ ಒಂದು ತೀವ್ರ ರಕ್ತಸ್ರಾವದಿಂದ ಅದೇ ಸ್ಥಳದಲ್ಲೇ ಕೂಡ ಸಾವನ್ನಪ್ಪಿದ್ದಾಳೆ. ಸದ್ಯ ಇವತ್ತು 10 ಗಂಟೆ ಸುಮಾರಿಗೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ಕೂಡ ನಡೆಯುತ್ತೆ. ಪೃಥ್ವಿ.
ಓಕೆ, ಧನ್ಯವಾದ ಮುನಿರಾಜು ನಿಮ್ಮೆಲ್ಲ ಮಾಹಿತಿ.